Hi friends, welcome to Ranju Nagaraj YouTube channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ಚಿಕನ್ ಬಿರಿಯಾನಿ ಹೇಗೆ ಮಾಡೋದಂತ ನೋಡೋಣ. ಅದು ತುಂಬ ಈಸಿಯಾಗಿ ಹೇಗೆ ಎಷ್ಟು ಬೇಗ ಮಾಡ್ಬೋದಂತ ನೋಡೋಣ. ಅದು ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಮಾಡಿದ್ರು ನೀವು ಮತ್ತು ಹೋಟೆಲ್ ಹೋಗಿ ತಿನ್ನೋ ರೂಢಿನೇ ಬಿಟ್ಬಿಡ್ತೀರ, ಆ ಥರ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಿಮಗೆ ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ಒಂದು ಇಡಿಯಷ್ಟು ಪುದೀನ ತೊಗೊಂಡಿದ್ದೀನಿ, ಇದು ಒಗ್ಗರಣೆಗೆ. ನೋಡಿ, ಒಂದೆರಡು ಟೊಮೊಟೊನ ಈ ಥರ ಚಿಕ್ಕ ಚಿಕ್ಕದಾಗಿ ಸ್ಲೈಸ್ ರೀತಿ ಮಾಡಿಟ್ಕೊಂಡಿದ್ದೀನಿ. ಒಂದು ದಪ್ಪ ಈರುಳ್ಳಿನ ನೋಡಿ ಚಿಕ್ಕ ಚಿಕ್ಕದಾಗಿ ಉದ್ದುದ್ದಾಗಿ ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ಒಗ್ಗರಣೆಗೆ. ಮತ್ತು ಒಗ್ಗರಣೆಗೆ ಸ್ಪೈಸ್ ಐಟಮ್ ಬಂದುಬಿಟ್ಟು ನೋಡಿ, ಒಂದೆರಡು ಚಿಕ್ಕದಾಗಿರೋ ಪಲಾವ್ ಎಲೆ, ಮತ್ತು ಒಂದು 3ರಿಂದ 4 ಲವಂಗ 3 ತೊಗೊಂಡಿದ್ದೀನಿ ನಾನಿಲ್ಲಿ. ಒಂದು 3 ಕಾಳು ಮೆಣಸು, ಒಂದು ಏಲಕ್ಕಿ, ಒಂದು ದೊಡ್ಡದು ಒಂದು ಇಂಚಷ್ಟು ಚಕ್ಕೆ ತೊಗೊಂಡಿದ್ದೀನಿ. ಇದು ಕೂಡ ಸ್ಪೈಸ್ ಐಟಮ್ಮು ಒಗ್ಗರಣೆಗೆ. ಈಗ ರುಬ್ಲಿಕ್ಕೆ ಮಸಾಲೆಗೆ ಅಂದರೆ 1 ಇಂಚು ಶುಂಠಿ ತೊಗೊಂಡಿದ್ದೀನಿ. ಒಂದು 2 ಗಡ್ಡೆ, 2ರಿಂದ 3 ಗಡ್ಡೆ ಆಗುವಷ್ಟು ನಾಟಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸೊ ನಾನು ಹಂಗಾಗಿ ಉಜ್ಜಿಬಿಟ್ಟು ಹಾಕಿದ್ದೀನಿ. ಒಂದು ಅರ್ಧ ಈರುಳ್ಳಿ ಮತ್ತು ಒಂದು ಹಿಡಿಯುವಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಮತ್ತು ಒಂದು 4ರಿಂದ 5 ಕಾಳುಮೆಣಸು, ಮತ್ತು ಒಂದು ಲವಂಗ, ಒಂದು 8, 5ರಿಂದ 6, ಸಾರಿ 8 ಇಲ್ಲ, ಮತ್ತು ಚಕ್ಕೆ ಒಂದು 2 ಇಂಚು, ಮತ್ತು ಏಲಕ್ಕಿ ಇಷ್ಟು ತೊಗೊಂಡಿದ್ದೀನಿ. ಒಂದು ಏಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಫಸ್ಟು ಮಸಾಲೆನ ರುಬ್ಕೊಂಬರೋಣ. ನಾನಿಲ್ಲಿ ಅರ್ಧ kg chicken ತೊಗೊಂಡಿದ್ದೀನಿ. ಅರ್ಧ kg ಚಿಕನ್ನ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ಇದು ಬಿರಿಯಾನಿ ಪೀಸಿಗೆ ಒಡ್ಸ್ಕೊಂಬಂದಿರೋದು. ಅರ್ಧ kg chicken ತೊಗೊಂಡಿದ್ದೀನಿ. ಇವಾಗ ಮಸಾಲೆ ರುಬ್ಕೊಂಡು ಬಂದಿದ್ದೀನಿ. ನೋಡಿ, ನೀವು ಅತಿಯಾಗಿ ನೈಸಾಗಿ ರುಬ್ಬಬೇಡಿ, ಈ ಥರ ತರ್ತರಿಯಾಗಿ ರುಬ್ಬಿದರೆ ಸಾಕಾಗುತ್ತೆ. ನೋಡಿ, ಮಸಾಲೆ ರುಬ್ಕೊಂಬಂದಿದ್ದೀನಿ. ಬನ್ನಿ ಒಗ್ಗರಣೆ ಮಾಡೋಣ. ನಾನಿಲ್ಲಿ ಒಂದು ಸ್ಪೂನಲ್ಲಿ ಸಾಂಬಾರು ಸ್ಪೂನ್ ಬರುತ್ತಲ್ಲ, ಅದರಲ್ಲಿ ಒಂದು ಸ್ಪೂನ್ ಹಾಕಿದ್ದೀನಿ. ಇಲ್ಲ ಟೇಬಲ್ ಸ್ಪೂನ್ ಆದರೆ ಒಂದು 4 ಸ್ಪೂನು ಆಯಿಲ್ ಹಾಕ್ಕೊಳ್ಳಿ. ನಾನು ಸ್ಪೈಸಸ್ ಐಟಮ್ ಏನಿತ್ತಲ್ವ ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇದು ಫ್ರೈ ಆದಮೇಲೆ ಇದಕ್ಕೆ ನಾನು ಪುದೀನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಪುದೀನನ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟು ಇದಕ್ಕೆ ಈರುಳ್ಳಿ ಹಾಕ್ಕೊಳ್ಳಿ. ಉದ್ದುದ್ದ ಸ್ಲೈಸ್ ರೀತಿ ಈರುಳ್ಳಿ ಹೆಚ್ಕೊಳ್ಳಿ. ಇದು ಈರುಳ್ಳಿನ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಹುರಿಬೇಕು. ನೀವು ಈರುಳ್ಳಿನ ಎಷ್ಟು ಚೆನ್ನಾಗಿ ಹುರ್ಕೊಳ್ತೀರೋ ಅಷ್ಟು ಚೆನ್ನಾಗಿ ನಿಮಗೆ ಬಿರಿಯಾನಿ ಟೇಸ್ಟ್ ಬರುತ್ತೆ.
ಆದಷ್ಟು ಚೆನ್ನಾಗಿ ಹುರ್ಕೊಳ್ಳಿ ಈ ಈರುಳ್ಳಿನ. ನೋಡಿ, ನಾನು ಇಷ್ಟು ಹುರ್ಕೊಂಡಿದ್ದೀನಿ ಇವಾಗ ಈರುಳ್ಳಿನ. ಇದು ಇಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ ಈರುಳ್ಳಿನ. ಚೆನ್ನಾಗಿ ಹುರ್ಕೊಳ್ಳಿ ಮಾತ್ರ ಈರುಳ್ಳಿನ. ನೋಡಿ, ಇವಾಗ ನಾವು ತೊಳೆದಿಟ್ಕೊಂಡಿದ್ವಲ್ಲ ಚಿಕನ್ ಪೀಸಸ್ಸು, ಅರ್ಧ ಕೆಜಿ ಚಿಕನ್ನು, ಅದನ್ನು ಹಾಕ್ಕೊಂಡಿದ್ದೀನಿ ಇವಾಗ. ಇದನ್ನು ಅಷ್ಟೇ ಚಿಕನ್ನು ಚೆನ್ನಾಗಿ ಡ್ರೈ ಆಗೋವರೆಗೂ ಎಣ್ಣೆಲ್ಲೇ ಹುರಿಬೇಕು. ಇದಕ್ಕೆ ನಾನೊಂದು ಕಾಲು ಸ್ಪೂನ್ ಆಗೋವಷ್ಟು ಅರಿಶಿನ ಹುಡಿ ಹಾಕಿದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕಿದ್ದೀನಿ. ಆಮೇಲೆ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಹಾಕ್ತಿದ್ದೀನಿ. ಅಂದರೆ ಟೇಬಲ್ ಸ್ಪೂನ್ ಆದರೆ 1.5 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಖಾರದ ಪುಡಿ ಹಾಕ್ತೀನಿ. 1.5ರಿಂದ 2, ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ನೀವು ಯಾವಾಗಲೇ ಚಿಕನ್ ಎಣ್ಣೆಲಿ ಫ್ರೈ ಮಾಡುವಾಗ ಉಪ್ಪು, ಖಾರದ ಪುಡಿ ಮತ್ತು ಅರಿಶಿನ ಪುಡಿ ಅಷ್ಟನ್ನು ಚಿಕನ್ ಜೊತೆಗೇ ಹಾಕಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆವಾಗ ಏನಾಗುತ್ತೆ ನಿಮಗೆ ಉಪ್ಪು ಖಾರ ಎಲ್ಲದನ್ನು ಚೆನ್ನಾಗಿ ಚಿಕನ್ನಿಗೆ ಹಿಡಿಯುತ್ತೆ. ಹಂಗಾಗಿ ಮುಂಚೆನೇ ನೀವು ಚಿಕನ್ ಜೊತೆಗೇ ಹಾಕ್ಬಿಟ್ಟು ನೀರು ಬತ್ತೋವರೆಗೂ ಡ್ರೈ ಮಾಡ್ಕೊಳ್ಳಿ ಎಣ್ಣೆಲಿ ಚೆನ್ನಾಗಿ. ನೋಡಿ, ಇದಾದಮೇಲೆ ನಾನಿಲ್ಲಿ 2 ಟೊಮೊಟೊ ಏನು ನಾನು ಸೇರಿಸ್ಕೊಂಡಿದ್ದೆ ಅಲ್ವಾ, ಆ 2 ಟೊಮೊಟೊನ ಇವಾಗ ಸಾರಿ ಹೆಚ್ಚಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಸೇರಿಸ್ಕೊಂಡಿದ್ದೀನಿ ಇಲ್ಲಿ. ಮತ್ತು ಇಲ್ಲಿ 1.5 ಸ್ಪೂನಷ್ಟು ನಾನು 1.5 ಟೇಬಲ್ ಸ್ಪೂನಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ರುಬ್ಬಿದ್ವಲ್ಲ ಮಸಾಲೆ ಏನು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಅಕ್ಕಿ ಹಾಕುವಾಗ ನಾನು ಈ ಲೋಟದಲ್ಲಿ 1 ಲೋಟ ಅಕ್ಕಿ ಹಾಕಿದ್ದೀನಿ. ಮಸಾಲೆ ನೀರು ಸೇರಿಸ್ಬಿಟ್ಟು ನಾನು 2 ಲೋಟ ತೊಗೊತಿದ್ದೀನಿ. ನೀವು ಅದಕ್ಕಿಂತ ಜಾಸ್ತಿ ತೊಗೊಂಡ್ರೆ ಅಂತಂದರೆ ಮೆತ್ತಗಾಗ್ಬಿಡುತ್ತೆ ಅನ್ನ, ಅಂದರೆ ಬಿರಿಯಾನಿ ಅನ್ನ ಮೆತ್ತಗಾಗ್ಬಿಡುತ್ತೆ. ಸೊ ನೀವು ಆದಷ್ಟು ಮಸಾಲೆಗೆ ಹಾಕಿರೋ ನೀರನ್ನು ಸೇರಿಬಿಟ್ಟು ನೀವು 2 ಲೋಟ ಅಂದರೆ 1 ಲೋಟಕ್ಕೆ 2 ಲೋಟ ಅಳತೆಯಲ್ಲಿ ತೊಗೊಳ್ಳಿ. ಇಲ್ಲ ಮಸಾಲೆಗೆ ನೀವು ಸೇರಿಸಿದ್ದೀರಾ ಅಂತಂದರೆ 1 ಲೋಟಕ್ಕೆ 1.5 ಲೋಟ ನೀರು ಅಳತೆ ತೊಗೊಳ್ಳಿ. ನೋಡಿ, ಇದನ್ನು ನಾವೆಲ್ಲ ಹಸಿ ಹಸಿ ಹಾಕಿರ್ತೀವಿ, ಮಸಾಲೆ ಏನು ರುಬ್ಕೊಂಡಿರ್ತೀವಲ್ಲ ಅದು ಹಸಿ ಹಾಕಿರ್ತೀವಿ. ಆದಷ್ಟು ನೀವು ಮಸಾಲೆ ಫ್ರೈ ಮಾಡುವಾಗ ಹಸಿ ಸ್ಮೆಲ್ಲೆಲ್ಲ ಬಂದು ನೋಡಿ ಇವಾಗ ಎಣ್ಣೆ ಬಿಟ್ಟಿದೆಯಲ್ಲ ಆ ಥರ ರುಬ್ಕೋಬೇಕಾಗತ್ತೆ. ನೋಡಿ, ನಾನು ಇವಾಗ ಮಸಾಲೆ ನೀರು ಸೇರಿಸ್ಬಿಟ್ಟು ಇವಾಗ ಏನು ಉಳಿದಿತ್ತು ಆ ನೀರು ಸೇರಿಸಿದ್ದೀನಿ. ಮತ್ತು ಅರ್ಧ ಲೋಟ ನೀರು ಹಾಕ್ತಿದ್ದೀನಿ. ಅಂದರೆ ನಾನು ಮಸಾಲೆಗೆ ಅರ್ಧ ಹಾಕಿದ್ದೆ, ಇವಾಗ ಅರ್ಧ ಹಾಕ್ತಿದ್ದೀನಿ. ಮತ್ತು ಮಸಾಲೆ ನೀರು ಎಲ್ಲ ಸೇರಿ ಟೋಟಲ್ ನಾನು 2 ಲೋಟ ನೀರು ಹಾಕಿದ್ದೀನಿ. ಅಂದರೆ 2 ಲೋಟ ನೀರು 1 ಲೋಟ ಅಕ್ಕಿಗೆ, ಸರಿನಾ? ನೀವು ಮಸಾಲೆದ ಅಳತೆ ತೊಗೊಂಡಿಲ್ಲ ಅಂದರೆ 1 ಲೋಟ ಅಕ್ಕಿಗೆ 1.5 ಲೋಟ ನೀರು ಹಾಕ್ಕೊಳ್ಳಿ, ಕರೆಕ್ಟ್ ಆಗುತ್ತೆ ನಿಮಗೆ. ಅದಕ್ಕಿಂತ ಜಾಸ್ತಿ ಹಾಕೋಕೆ ಹೋಗ್ಬಿಡಿ. ನೋಡಿ, ಕುದಿ ಬರ್ತಾ ಇದೆ. ನೀವು ರೈಸ್ ಹಾಕಿದ ತಕ್ಷಣ ಮುಚ್ಚಬೇಡಿ. ನೋಡಿ, ರೈಸ್ ಹಾಕ್ಕೊಳ್ತಾ ಇದ್ದೀನಿ ಇವಾಗ. 1 ಲೋಟದಷ್ಟು ರೈಸ್ ತೊಗೊಂಡು ತೊಳೆದು ತೊಗೊಂಡಿದ್ದೀನಿ. ರೈಸ್ ಸೇರಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ನೀವು ಯಾವಾಗಲೇ ರೈಸು ಪಲಾವಿಗಾಗಲಿ ಬಿರಿಯಾನಿಗಾಗಲಿ ನೀವು ರೈಸ್ ಹಾಕಿದ ತಕ್ಷಣವೇ ಅದನ್ನು ಮುಚ್ಚಬೇಡಿ. ಒಂದು ಕುದಿ ಸಣ್ಣದಾಗಿ ಒಂದು ನೋಡಿ ಸಣ್ಣ ಕುದಿ ಬರ್ತಾಯಿದೆ. ಕುದಿ ಬಂದಮೇಲೆ ಮುಚ್ಚಿ ನೀವು, ಆವಾಗಲೇ ರೈಸ್ ಚೆನ್ನಾಗಾಗೋದು. ನೋಡಿ, ಕುದಿ ಬರ್ತಾಯಿದೆ. ನೋಡಿ, ಲಾಸ್ಟಲ್ಲಿ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಕುದಿ ಬರೋದಕ್ಕಿಂತ ಮುಂಚೆನೇ ಮುಚ್ಚಿದ್ರೆ ನಿಮಗೆ ಅನ್ನ ಅಷ್ಟಂದರೆ ಅಷ್ಟು ಚೆನ್ನಾಗಿ ಕುಕ್ ಆಗಲ್ಲ ನಿಮಗೆ ರೈಸು. ನೋಡಿ ಎಷ್ಟು ಈಸಿಯಾಗಿ ಮನೆಯಲ್ಲೇ ಹೋಟೆಲ್ ಶೈಲಿ ಬಿರಿಯಾನಿ, ಚಿಕನ್ ಬಿರಿಯಾನಿ ಮಾಡ್ಕೋಬೋದಂತ ನೀವು ಒಂದು ಸಲ ಟೇಸ್ಟ್ ಮಾಡಿ ನೋಡಿ. ನಾನು ತೋರಿಸಿರೋ ಅಳ್ತಿಲಿ ನೀವು ಮತ್ತೆ ಯಾವಾಗಲೂ ಹೋಟೆಲಿಗೆ ಹೋಗೋದಿಲ್ಲ, ಪದೇ ಪದೇ ಮನೆಯಲ್ಲೇ ಮಾಡ್ಕೊಂಡು ತಿಂತೀರಾ, ಅದು ಗ್ಯಾರಂಟಿ. ನೀವು ಒಂದು ಸಲ ನನಗೆ ಟ್ರೈ ಮಾಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.